ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ತೀರ್ಪು ಹಿನ್ನೆಲೆ ಸತ್ಯಕ್ಕೆ ನ್ಯಾಯಕ್ಕೆ ಸಂದ ಜಯ, ಸತ್ಯಮೇವ ಜಯತೆ ಎಂದು ವರುಣ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷರಾದ ರಾಯನಹುಂಡಿ ರವಿ ಅವರ ನೇತೃತ್ವದಲ್ಲಿ ವಿಧಾನ ಪರಿಷತ್ ಸದಸ್ಯ ಹಾಗೂ ವರುಣ ವಿಧಾನಸಭಾ ಕ್ಷೇತ್ರದ ಆಶ್ರಯ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ಅಭಿಮಾನಿ ಬಳಗದಿಂದ ಮಲೆಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಬೆಟ್ಟಕ್ಕೆ ತೆರಳಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ತಮ್ಮ ಹರಕೆಯನ್ನು ತೀರಿಸಿದರು.
ಈ ದಿನ ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ಏನು ನಮ್ಮ ಜನಪ್ರಿಯ ನಾಯಕರಾದಂಥ ಈ ರಾಜ್ಯದ ಸಾಮಾಜಿಕ ನ್ಯಾಯದ ಅಧಿಕಾರರು, ಬಡವರ ಪಾಲಿನ ಭಾಗ್ಯವಿಧಾತರು, ನಾಡಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಒಂದು ಏನು ವಿರೋಧ ಪಕ್ಷಗಳು ಷಡ್ಯಂತ್ರವನ್ನು ಮಾಡಿ ಒಂದು ಮೂಡ ಪ್ರಕರಣ ಅಂತೇಳಿ ದಾಖಲು ಮಾಡಿದರು. ಆ ಒಂದು ಮೂಡ ಪ್ರಕರಣದಲ್ಲಿ ಇವತ್ತು ಮಲೆಯ ಮಹದೇಶ್ವರರ ಆಶೀರ್ವಾದದಿಂದ ಮತ್ತು ಭಾರತ ಸಂವಿಧಾನದ ಒಂದು ಸತ್ಯಮೇವ ಜಯತೆ ಸುಪ್ರೀಂ ಕೋರ್ಟ್ ಇವತ್ತು ಅವರಿಗೆ ಕ್ಲೀನ್ ಚಿಟ್ಟನ್ನು ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ದಿನ ನಾವು ತಾಳಬೆಟ್ಟದಿಂದ ಮಲೆಯ ಮಹದೇಶ್ವರರ ಸನ್ನಿಧಿಯವರೆಗೆ ನಮ್ಮ ವರುಣ ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷರಾದಂಥ ಶ್ರೀಯುತ ರಾಯನುಂಡಿ ರವಿಯಣ್ಣರವರ ನೇತೃತ್ವದಲ್ಲಿ ಯಡಕೋಳ ಗ್ರಾಮ ಪಂಚಾಯಿತಿಯ ಸಿದ್ದರಾಮನುಂಡಿಯ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಸೇರಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ಅವರಿಗೆ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮಲೆಯ ಮಹದೇಶ್ವರರು ಇನ್ನೂ ಹೆಚ್ಚಿನ ಆಯುಷ್ಯು ಆರೋಗ್ಯವನ್ನು ಅವರ ಕುಟುಂಬಕ್ಕೆ ದಯಪಾಲಿಸಿ ಅವರು ಈ ನಾಡಿನ ಮುಖ್ಯಮಂತ್ರಿಗಳಾಗಿ ಐದು ವರ್ಷಗಳ ಕಾಲ ಯಶಸ್ವಿಯಾಗಿ ಪೂರೈಸಲಿ ಅಂತೇಳಿ ಈ ಮೂಲಕ ನಾವು ಮಲೆಯ ಮಹದೇಶ್ವರರಲ್ಲಿ ಒಂದು ವಿನಮ್ರತೆಯಿಂದ ಕೋರಿಕೆಯನ್ನ ಮಾಡ್ಕೋತಾ ಇದ್ದೇವೆ.
बोलो सिद्धरामಯ್ಯ ಜಿ ಕಿ बोलो ಸಿದ್ದರಾಮಯ್ಯ ಜಿ ಕಿ
ಜೈ! ಜೈ!
ಯತೀಂದ್ರ ಬಾಸ್ಕೆ ಯತೀಂದ್ರ ಬಾಸ್ಕೆ ಉಗೇ ಮಾದಪ್ಪ, ಉಗೇ ಮಾದಪ್ಪ, ಉಗೇ ಮಾದಪ್ಪ, ಉಗೇ ಮಾದಪ್ಪ.
ಜೈ! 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 ಜೈ!